ನಮಸ್ಕಾರ ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಅಲಿಪಿರಿ ಹಾಗೂ ಮಾಲದಾಸರಿಯ ವಿಗ್ರಹದ ಬಗ್ಗೆ ತಿಳ್ಕೊಂಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ಮತ್ತೆರಡು ಹೊಸ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ.
ಈಗ ಮೂರನೇ ವಿಶೇಷತೆ ಏನಪ್ಪಾ ಅಂದ್ರೆ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇರೋ ವಿಗ್ರಹಗಳಿಂದ ಸ್ವಲ್ಪ ಮುಂದೆ ಇರುವಂತಹ ಶ್ರೀವಾರಿ ಪಾದಾಲ ಮಂಡಪಮು. ನೀವು ಬೆಳಿಗ್ಗೆ ಆರು ಗಂಟೆ ಸುಮಾರಾಗಿ ಅಲ್ಲಿಗೆ ಹೋದರೆ ಆಗ ಆ ಆಲಯವನ್ನ ತೆರೆದಿರುತ್ತಾರೆ. ಆ ಆಲಯದಲ್ಲಿ ಇರೋದು ಸಾಕ್ಷಾತ್ ಶ್ರೀ ವೆಂಕಟೇಶ್ವರ ಸ್ವಾಮಿಯ ನಿಜವಾದ ಪಾದಗಳು. ನಿಜವಾದ ಪಾದ ಏನಪ್ಪ ಇದು ಅಂತ ನೀವು ಕೇಳ್ಬೋದು. ನಿಜವಾದ ಪಾದ ದರ್ಶನ ಸಿಗೋದು ಬೆಟ್ಟದ ಮೇಲೆ ಅಲ್ವಾ? ನಿಜಪಾದ ದರ್ಶನ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಸಿಗೋದೇ ಇಲ್ಲ. ಹಾಗಾಗಿ ಪ್ರತಿದಿನ ಸ್ವಾಮಿಯ ಪಾದ ದರ್ಶನ ಪಡಿಬೇಕು ಅನ್ನೋರು ಈ ಆಲಯದಲ್ಲಿ ಪಡಿಬೋದು. ಇಷ್ಟಕ್ಕೂ ಆ ಪಾದ ಅಲ್ಲಿಗೆ ಹೇಗೆ ಬಂತು?
ತಿರುಮಲ ನಂಬಿ ಅಂತ ಒಬ್ಬ ಮಹಾನ್ ಭಕ್ತರು. ಅವ್ರನ್ನ ಸಾಕ್ಷಾತ್ ಶ್ರೀ ವೆಂಕಟೇಶ್ವರ ಸ್ವಾಮಿನೇ ತಾತ ಅಂತ ಕರಿತಾ ಇದ್ರು. ಅಷ್ಟು ದೊಡ್ಡ ಭಕ್ತರು ಅವರು. ಈ ತಿರುಮಲ ನಂಬಿಯವರು ಪ್ರತಿದಿನ ಬೆಳಗ್ಗೆ ಬೆಟ್ಟದ ಮೇಲಿನಿಂದ ಕೆಳಕ್ಕೆ ಬಂದು ಅಲ್ಲಿ ಅಲಿಪೆರಿಯಲ್ಲಿ ಶ್ರೀ ರಾಮಾನುಜಾಚಾರ್ಯರು ವಾಸವಿರ್ತಾ ಇದ್ರಂತೆ. ಅವರಿಗೆ ರಾಮಾಯಣವನ್ನ ಬೋಧನೆ ಮಾಡಿ ಮತ್ತೆ ಮಧ್ಯಾಹ್ನ ಸ್ವಾಮಿಗೆ ಪ್ರಸಾದವನ್ನ ನೈವೇದ್ಯ ಮಾಡೋ ಸಮಯಕ್ಕೆ ಮತ್ತೆ ಬೆಟ್ಟವನ್ನ ಹತ್ತಿ ಮೇಲೆ ಹೋಗಿ ನೈವೇದ್ಯವನ್ನ ಮಾಡಿ ಘಂಟೆಯನ್ನ ಹೊಡಿತಾ ಇದ್ರಂತೆ. ಒಂದಿನ ಈ ಗುರು ಶಿಷ್ಯರು ಇಬ್ರು ರಾಮಾಯಣವನ್ನ ಪಠನೆ ಮಾಡ್ತಾ ಮೈಮರೆತು ಹೋಗ್ತಾರೆ. ರಾಮಾಯಣ ಅಂದ್ರೇನೆ ಹಾಗೆ ಅಲ್ವಾ, ಅದೊಂದು ಅದ್ಭುತವಾದ ಕಾವ್ಯ. ಅದರಿಂದಾಗಿ ಆ ದಿನ ಮಧ್ಯಾಹ್ನ ಪ್ರಸಾದದ ವಿತರಣೆಯಾಗಿ ಘಂಟೆಯ ಶಬ್ದವಾಗುತ್ತೆ. ಅದನ್ನ ಕೇಳಿ ತಿರುಮಲ ನಂಬಿಯವರು ಬಹಳ ನೊಂದ್ಕೊಳ್ತಾರೆ. ಅಯ್ಯಯ್ಯೋ, ಪ್ರತಿದಿನವೂ ಹೋಗಿ ಸ್ವಾಮಿಯ ಕೈಂಕರ್ಯವನ್ನ ಮಾಡ್ತಾ ಇದ್ದೆ, ಇವತ್ತು ಹೋಗೋಕಾಗ್ಲಿಲ್ವಲ್ಲ ಅಂತ ಕಣ್ಣೀರು ಹಾಕ್ತಾ ಇದ್ರೆ ಆಗ ಶ್ರೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನರಾಗಿ ಅವರ ಪಾದಗಳನ್ನ ಅಲ್ಲಿ ನೆಲೆಯೂರಿ, ತಿರುಮಲ ನಂಬಿ, ನೀನು ನೊಂದ್ಕೋಬೇಡ, ನನ್ನ ಪಾದಗಳು ಇಲ್ಲೇ ನೆಲೆಯಾಗಿದೆ, ಇವುಗಳನ್ನ ದರ್ಶನ ಮಾಡಿದ್ರೆ ಬೆಟ್ಟದ ಮೇಲೆ ಬಂದು ನನ್ನ ದರ್ಶನ ಮಾಡಿದಂತೆಯೇ ಎಂದು ಹೇಳಿ ಅವರನ್ನ ಕರುಣಿಸ್ತಾರಂತೆ ಸ್ವಾಮಿ. ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ಭಕ್ತನಿಗಾಗಿ ಶ್ರೀನಿವಾಸ ಹೇಗೆ ತಮ್ಮ ಪಾದಗಳನ್ನ ಇಲ್ಲಿ ನೆಲೆಯೂರಿದ್ರು ಎಂಬ ಕತೆ ಇದಾಗಿತ್ತು. ಮತ್ತಷ್ಟು ಹೊಸ ವಿಶೇಷತೆಗಳನ್ನ ತಮ್ಮೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ತೀವಿ. ಧನ್ಯವಾದಗಳು.